ಹಣ ಮತ್ತು ಹೆಂಡದ ಆಸೆಗೆ ಮಾರುಹೋಗದೆ ಕ್ಷೇತ್ರದ ಅಭಿವೃದ್ಧಿಗಾಗಿ ನನಗೆ ಮತ ನೀಡಿ, ಶಂಭು ಕಲ್ಲೋಳಿಕರ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳ ಯಾವುದೇ ಒಂದು ಆಸೆ ಆಮಿಷಗಳಿಗೆ ಒಳಗಾಗದೆ ಕ್ಷೇತ್ರದ ಅಭಿವೃದ್ಧಿಗಾಗಿ ನನಗೆ ಮತ ನೀಡಿ ಎಂದು ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಮತಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸಿ ಮಾತನಾಡಿದ ಅವರು, ಕೆಲ ಪಕ್ಷದ ಮುಖಂಡರು ಅಧಿಕಾರ ಹಾಗೂ ಹಣದ ಆಸೆ ತೋರಿಸಿ ವೋಟ್ ಪಡೆಯಲು ಮುಂದಾಗಿದ್ದಾರೆ. ಪ್ರಜ್ಞಾವಂತ ಮತದಾರರು ಅಂತಹ ರಾಜಕಾರಣಿಗಳನ್ನು ದೂರ ಬಿಟ್ಟು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನನಗೆ ಮತ ನೀಡಿ ಆಶೀರ್ವದಿಸಿ ಎಂದು ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಇದೇ ಸಮಯದಲ್ಲಿ ಅನಿಲ ಕಾಂಬಳೆ, ಮಿತೇಶ ಪಟ್ಟಣ, ಶಶಿ ಸಾವಳೆ, ಭೀಮರಾವ ಕಾಂಬಳೆ, ಪ್ರಹ್ಲಾದ ಪರಾಂಜಿಪೆ, ಗೌತಮ ಪರಾಂಜಿಪೆ, ಶಂಕರ ಕಾಂಬಳೆ, ಅಜೀತಾ ಬಾಡಗಿ, ಸತೀಶ ಕೌಟಗೋಪ್ಪ, ರಾಕೇಶ ಮನಾಪ್ಪಗೋಳ, ಭೀಮರಾಮ ಕಾಂಬಳೆ ಬನ್ನೂರ, ಸಿದ್ದಾರೂಢ ಕಾಂಬಳೆ, ಕಿರಣ ಕಲ್ಲೋಳಿಕರ, ಶಿವರುದ್ರ ಕಲ್ಲೋಳಿಕರ ಅನೇಕರು ಸೇರಿ ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು, ಅಭಿಮಾನಿಗಳು ಬೆಂಬಲ ವ್ಯಕ್ತಪಡಿಸಿದರು. Satish Koli, news first reporter, Chikkodi.
ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ ಒಂದೂರ ಮೂವತ್ತ್ಮೂರನೇ ಜನ್ಮ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೀನಿ. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಹಿರಿಯರ ಒತ್ತಾಯದಿಂದ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಈಗ ಈ ದೇಶದಲ್ಲಿ ಈ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲವೇ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಇಲ್ಲ ರೀ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬರೀ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು ಬಿ ಜೆ ಪಿಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವರು ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡು ಇದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಹಾ ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದ್ರೆ ಅದು ಪ್ರಜಾ ಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ ಹದಿನೆಂಟು ಲಕ್ಷ ಐವತ್ತು ಸಾವಿರ ಮತದಾರರಿರುವಂತಹ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ನಾನು ಜನರಿಗೆ ಕೊಡುವ ಕೊಡಿರಬೇಕು ಮತ್ತು ಶಾಂತಿಯುತವಾಗಿರಬೇಕು ಮತ್ತು ನಮ್ಮ ಪ್ರಗತಿ ಮತ್ತು ಅಭಿವೃದ್ಧಿ ಆಗಬೇಕು ಅಂತಂತಂದ್ರೆ ನಾವೆಲ್ಲರೂ ಪ್ರಜ್ಞಾವಂತರಾಗಿ ಮತ ಹಾಕಬೇಕು. ಯಾವುದೋ ಎರಡು ನೂರು ಮುನ್ನೂರು ರೂಪಾಯಿ ಕೊಡ್ತಾರಂತ ಹೇಳಿ ವೋಟ್ ಹಾಕಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಿ. ಇವಾಗ ಈ ರಾಜಕೀಯ ಪಕ್ಷಗಳ ಕುಟುಂಬ ರಾಜಕೀಯ ಮತ್ತು ಹಣ ಯಾರ ಚೀಲದಾಗ ತುಂಬಿಕೊಂಡು ಆಫೀಸಲ್ಲಿ ಪಾರ್ಟಿ ಆಫೀಸ್ಗಳಲ್ಲಿ ಕುತ್ಕೊಂಡಾರ ಅವ್ರ ಕಂಡು. ಯಾಕಂದ್ರೆ ಇವತ್ತು ನಾವು ಬಾಬಾ ಸಾಹೇಬರ ಒಂದೂರ ಮೂವತ್ತ ಮೂರನೇ ಪುಣ್ಯತಿಥಿಯನ್ನ ನಾವು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಅವ್ರ ತತ್ವ ಸಿದ್ಧಾಂತಗಳ ಅವ್ರು ಏನು ಹೇಳಿ ಅದನ್ನ ನಾವು ನಿಜವಾಗಿ ಪಾಲಿಸಬೇಕಂತಂದ್ರೆ ಎಲ್ಲರೂ ನಾವು ನೀವು ಈ ಏನು ಈ ಕ್ಷೇತ್ರದಲ್ಲಿ ಹದಿನೆಂಟು ಲಕ್ಷ ಐವತ್ತು ಈ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಬೆಳೆಸಬೇಕು ಮತ್ತು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡಿದ್ರೆ ಅವ್ರ ಇವಾಗ.